ಇದು Pragathi TV reality check. Tumakuru ನಗರ ಸ್ಮಾರ್ಟ್ ಸಿಟಿಯಲ್ಲ, ಅಧ್ವಾನದ ಸಿಟಿ. ಅಮಾಯಕ ಜೀವಗಳ ಬಲಿಗಾಗಿ ಕಾದಿವೆ ಯುಜಿಡಿ ಚೇಂಬರ್. ಮೂಲಭೂತ ಸೌಕರ್ಯಗಳನ್ನೇ ಮರೆತೇ ಬಿಟ್ಟಿದೆ ತುಮಕೂರು ಪಾಲಿಕೆ.
ತುಮಕೂರು ಸ್ಮಾರ್ಟ್ ಸಿಟಿಯಲ್ಲಿ ಜನರ ಜೀವಕ್ಕೆ ಗ್ಯಾರಂಟಿನೇ ಇಲ್ಲದಂತಾಗಿದೆ. ಕಚೇರಿಯಲ್ಲಿ ಕೂರುವ ತುಮಕೂರು ಪಾಲಿಕೆ ಅಧಿಕಾರಿಗಳಿಗೆ ಜನರ ಜೀವ ಲೆಕ್ಕಕ್ಕೆ ಇಲ್ಲ. ಇಡೀ ಆಡಳಿತ ವ್ಯವಸ್ಥೆ ಜನರ ಬದುಕಿಗೆ ಬರೆ ಎಳೆಯುವಂತಹ ಬೇಜವಾಬ್ದಾರಿತನದ ಕೆಲಸ ಮಾಡಿದೆ. ಪಾಲಿಕೆಗೆ ದಿನನಿತ್ಯ ಸಾರ್ವಜನಿಕರು ಛೀಮಾರಿಯನ್ನ ಹಾಕ್ತಾ ಇದ್ದಾರೆ. ಇನ್ನಿಲ್ಲದಂತೆ ಅಧಿಕಾರಿ ವರ್ಗಕ್ಕೆ ಹಿಡೀ ಹಿಡೀ ಶಾಪವನ್ನ ಹಾಕ್ತಾ ಇದ್ದಾರೆ. ಹೌದು, ಸ್ಮಾರ್ಟ್ ಸಿಟಿಗಳ ಪೈಕಿ ಉತ್ತುಂಗ ಸ್ಥಾನವನ್ನ ಪಡೆದುಕೊಂಡಿರೋ ತುಮಕೂರು ಸ್ಮಾರ್ಟ್ ಸಿಟಿ ಹೆಸರಿಗಷ್ಟೇ ಸೀಮಿತ. ಜನರ ಮೂಲಭೂತ ಸೌಕರ್ಯಗಳನ್ನ ಮರೆತಿರುವ ತುಮಕೂರು ಮಹಾನಗರ ಪಾಲಿಕೆ ದೊಡ್ಡ ದೊಡ್ಡ ಕಟ್ಟಡಗಳನ್ನ ಕಟ್ಟೋದಕ್ಕೆ ಮಾತ್ರ ಮುಂದಾಗ್ತಾ ಇದೆ. ಆದ್ರೆ ನಿತ್ಯ ಜನರ ಜೀವನದ ರಕ್ಷಣೆಗೆ ಬೇಕಾದ ಸೌಕರ್ಯವನ್ನ ಒದಗಿಸೋ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ತುಮಕೂರು ಮಹಾನಗರ ಪಾಲಿಕೆ ತುಂಬಾ ಸಮಸ್ಯೆಗಳ ಸರಮಾಲೆಗಳೇ ಒದ್ದು ಮಲಗಿದೆ. ಸಮಸ್ಯೆಗಳ ಸುಳಿಯಲ್ಲಿ ಜನ ವಾಸಿಸುವಂತಹ ಪರಿಸ್ಥಿತಿ ಬಂದಿದೆ. ಒಂದು ಕಡೆ ಕಸದ ಸಮಸ್ಯೆ, ಮತ್ತೊಂದು ಕಡೆ ಯುಜಿಡಿ ಸಮಸ್ಯೆಯಿಂದ ಜನ ನಲುಗ್ತಾ ಇದ್ದಾರೆ. ತುಮಕೂರು ಸ್ಮಾರ್ಟ್ ಸಿಟಿಯಲ್ಲಿ ಜನರ ಜೀವಕ್ಕೆ ಗ್ಯಾರಂಟಿನೇ ಇಲ್ಲದಂತೆ ಆಗಿದೆ. ನಗರದ ತುಂಬೆಲ್ಲ ರಸ್ತೆ ಮಧ್ಯೆ ಭಾಗದಲ್ಲಿ ಯುಜಿಡಿ ಚೇಂಬರ್ಗಳು ಬಾಯಿ ತೆರೆದು ನಿಂತಿದೆ. ಒಂದ ಎರಡ ಎಲ್ಲಾ ರಸ್ತೆಗಳಲ್ಲೂ ಯುಜಿಡಿ ಚೇಂಬರ್ಗಳನ್ನ ಅರ್ಧಂಬರ್ಧ ಮುಚ್ಚಲಾಗಿದೆ. ಹೀಗಾಗಿ ಮಳೆಗಾಲದಲ್ಲಿ ನೀರು ತುಂಬಿದ್ರೆ ಅಲ್ಲಿ ಗುಂಡಿ ಇದೆ ಅಂತಾನೂ ಗೊತ್ತಾಗಲ್ಲ ಓಡಾಡುವಂತಹ ಜನರಿಗೆ. ರಾತ್ರಿ ವೇಳೆಯಲ್ಲಿ ಅದು ಕಣ್ಣಿಗೂ ಸಹ ಕಾಣೋಲ್ಲ. ವೇಗವಾಗಿ ಬಂದಂತಹ ವಾಹನಗಳು ಅಪಘಾತವಾಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿದೆ. ಇದೇ ವಿಚಾರವನ್ನ ಇಟ್ಕೊಂಡು ನಾವಿವತ್ತು ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದ್ದೇವೆ. ನೋಡಿ, ನಮ್ಮ ಪ್ರಗತಿ ವಾಹನವನ್ನೇ ಇಟ್ಕೊಂಡು ನಾವು ರಿಯಾಲಿಟಿ ಚೆಕ್ ಅನ್ನ ಮಾಡ್ತಿದ್ದೇವೆ. ನೋಡಿ, ಇದು ತುಮಕೂರು ನಗರದ ಬಿಎಚ್ ರಸ್ತೆಯಿಂದ ಸಿದ್ಧಗಂಗಾ ಆಸ್ಪತ್ರೆಯ ಪಕ್ಕದ ರಸ್ತೆ. ಈ ರಸ್ತೆ ನೇರವಾಗಿ ಬಿಎಚ್ ರಸ್ತೆಯಿಂದ ಎಸ್ಎಸ್ ಪುರಂಗೆ ಸಂಪರ್ಕವನ್ನ ಕಲ್ಪಿಸುತ್ತೆ. ಈ ರಸ್ತೆಯಲ್ಲಿ ನೋಡಿ, ಯುಜಿಡಿ ಚೇಂಬರ್ ಜನರ ಬಲಿಗಾಗಿ ಕಾದು ನಿಂತಿದೆ. ನೋಡಿ, ನಮ್ಮ ಪ್ರಗತಿ ವಾಹನ ಯುಜಿಡಿ ಚೇಂಬರ್ನಲ್ಲಿ ನಿಧಾನವಾಗಿ ಇಳಿತಾ ಇದೆ. ಜೋರಾಗಿ ಬಂದ್ರೆ ವಾಹನಗಳಿಗೂ ಡ್ಯಾಮೇಜ್, ಮನುಷ್ಯರ ಪ್ರಾಣಕ್ಕೂ ಆಪತ್ತು. ಅಂತಹ ಪರಿಸ್ಥಿತಿ ತುಮಕೂರು ಮಹಾನಗರ ಪಾಲಿಕೆಯ ಜನರಿಗೆ ಬಂದಿದೆ. ಮಳೆಗಾಲದಲ್ಲಿ ಹೊರಗಡೆ ಹೋದವರು ಮನೆಗೆ ವಾಪಸ್ ಬರ್ತಾರಾ ಇಲ್ವಾ ಅನ್ನುವಂತಹ ದುಗುಡ ಕಾಡ್ತಾ ಇದೆ, ಆತಂಕ ಸೃಷ್ಟಿಯಾಗಿದೆ. ಜನರ ಬದುಕಿಗೆ ಗಂಡಾಂತರವಾಗಿರುವ ಯುಜಿಡಿ ಚೇಂಬರ್ ಸಮಸ್ಯೆ ಕುರಿತು Pragathi TV reality check ಅನ್ನ ನಡೆಸಿದೆ ನೋಡಿ.
ನಾವಿವತ್ತು ಪ್ರಗತಿ ಟಿವಿಯಿಂದ ರಿಯಾಲಿಟಿ ಚೆಕ್ಕನ್ನು ಮಾಡ್ತಾ ಇದ್ದೀವಿ. ತುಮಕೂರು ಮಹಾನಗರ ಪಾಲಿಕೆ ಸ್ಮಾರ್ಟ್ ಸಿಟಿಯಲ್ಲಿ ಎಷ್ಟೆಲ್ಲ ಸಮಸ್ಯೆಗಳಿದಾವೆ ಅಂತ ತೋರಿಸ್ತಾ ಹೋಗ್ತೀನಿ. UGD ಚೇಂಬರ್ನಿಂದ ಸಮಸ್ಯೆಗಳೇನಾಗ್ತಾ ಇದೆ ಅಂತೇಳಿ ನಾನು ನೇರ ದೃಶ್ಯವಾಗಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ತುಮಕೂರು ನಾನು ಈಗ ಪ್ರಗತಿ TV ವಾಹನ, ನಮ್ಮದು ವಾಹನ ಕೂಡ ಇದೆ ನೋಡಿ, ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದರೆ ತುಮಕೂರು ಮಹಾನಗರ ಪಾಲಿಕೆ ಏನಿದೆ ಆ ಒಂದು ಪಾಲಿಕೆ BH ರಸ್ತೆಯಿಂದ SS ಪುರಂಗೆ ಸಂಪರ್ಕ ಕಲ್ಪಿಸುವಂಥ ರಸ್ತೆ. ಈ ಒಂದು ರಸ್ತೆಯಲ್ಲಿ UGD pit ಗುಂಡಿಗಳು, ಆಳುದ್ದ ಗುಂಡಿ ಇರುವಂಥದ್ದು. ಹೀಗಾಗಿ ಇಲ್ಲಿ ನಮ್ಮ ಪ್ರಗತಿ ವಾಹನದ ಚಕ್ರವನ್ನು ನೋಡ್ಬೋದು ಯಾವ ರೀತಿಯಾಗಿ ಆ ಪಿಟ್ ಗುಂಡಿ ಒಳಗೆ ಇಳಿಯುತ್ತೆ ಅಂತೇಳಿ. ಮಳೆಗಾಲದ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಒಂದು ಪ್ರಯಾಣಿಕರು ಬಂದರೆ ಇಲ್ಲಿ ಒಂದಷ್ಟು ಪ್ರಯಾಣಿಕರು ಅಪಘಾತಕ್ಕೆ ಆಹ್ವಾನ, ಅಪಘಾತಕ್ಕೆ ಏನು ಎಡೆ ಮಾಡಿಕೊಡುತ್ತೆ ಅಥವಾ ಅಪಘಾತಕ್ಕೆ ಅವರು ಬಲಿಯಾಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಇಡೀ ತುಮಕೂರು ನಗರದ ಎಲ್ಲ ರಸ್ತೆಗಳ ಕತೆ ಇದೇ ಕೂಡ ಆಗಿರುವಂಥದ್ದು. ಮಳೆ ಬಂದಂಥ ಸಂದರ್ಭದಲ್ಲಿ ಇಂತಹ ಪಿಟ್ ಗುಂಡಿಗಳೇನಿದೆ ಅಥವಾ ಈ ಒಂದು UGD ಗುಂಡಿಗಳೇನಿದೆ, ಈ UGD ಗುಂಡಿಗಳು ಆಳುದ್ದ ಬಿದ್ದಿರೋದ್ರಿಂದ ಇಲ್ಲಿ ಒಂದಷ್ಟು ಅಪಘಾತಕ್ಕೆ ಕಾರಣ ಆಗ್ತಾ ಇರುವಂಥದ್ದು. ಇಡೀ ತುಮಕೂರು ಸ್ಮಾರ್ಟ್ ಸಿಟಿಯಾಗಿ ವೈಜ್ಞಾನಿಕವಾಗಿ ಎಷ್ಟೇ ಅಭಿವೃದ್ಧಿ ಆದರೂ ಕೂಡ, ತಂತ್ರಜ್ಞಾನವನ್ನು ಬಳಸ್ಕೊಂಡ್ರು ಕೂಡ, ತುಮಕೂರು ಸ್ಮಾರ್ಟ್ ಸಿಟಿಯಾಗಿ ಅಭಿವೃದ್ಧಿ ಆದರೂ ಕೂಡ ಜನರಿಗೆ ಮೂಲಭೂತ ಸೌಕರ್ಯ ಏನಿದೆ ಆ ಸೌಕರ್ಯಗಳನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಮಹಾನಗರ ಪಾಲಿಕೆ ಅಡವಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಡೀ ತುಮಕೂರು ನಗರ ಸ್ಮಾರ್ಟ್ ಸಿಟಿಯಾಗಿ ಅಭಿವೃದ್ಧಿ ಆಗಿದೆ. ತಂತ್ರಜ್ಞಾನ ಎಲ್ಲವನ್ನ ಬಳಸ್ಕೊಂಡು ನೂರಾರು ಕೋಟಿ ಹಣವನ್ನು ಖರ್ಚು ಮಾಡು ಕೂಡ ಏನು ರಸ್ತೆಗಳನ್ನ ಅಭಿವೃದ್ಧಿ ಮಾಡ್ತಾ ಇದೆ. ಆದರೆ ನೇರ ರಸ್ತೆಯ ಸೆಂಟ್ರ್ ಭಾಗದಲ್ಲಿ, ಅಂದರೆ ಮಧ್ಯ ಭಾಗದಲ್ಲಿ UGD ಏನು ಪಿಟ್ ಗುಂಡಿಗಳಿರುವ ಕಾರಣ ಈ ಒಂದು ಸಮಸ್ಯೆಗಳು ಉಂಟಾಗ್ತಾ ಇರುವಂಥದ್ದು. ನೀವೆಷ್ಟೇ ಪಾಲಿಕೆ ಎಷ್ಟೇ ಅಭಿವೃದ್ಧಿ ಮಾಡಿದ್ರು ಕೂಡ ಪಾಲಿಕೆಯಿಂದ ಸಮಸ್ಯೆಗಳನ್ನ ಮಾತ್ರ ಕ್ಲಿಯರ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದಿನಕ್ಕೊಂದು ಸಮಸ್ಯೆಗಳು ಸೃಷ್ಟಿಯಾಗ್ತಾ ಇದೆ. ಅದರಲ್ಲೂ ಕೂಡ ಏನು ರಸ್ತೆಯ ಮಧ್ಯಭಾಗದಲ್ಲೇ UGD ಗುಂಡಿಗಳಿರುವ ಕಾರಣ ಮಳೆಗಾಲ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಮಳೆ ನೀರು ನಿಲ್ಲುತ್ತೆ. ಹೀಗಾಗಿ ಮಳೆ ನೀರು ನಿಂತಾಗ ಅದು ಗುಂಡಿ ಇದೆಯೋ ಇಲ್ಲನ್ನೋದು ಕೂಡ ಅರಿವಾಗಲ್ಲ. ಹಾಗಾಗಿ ನೇರವಾಗಿ ಬರುವಂಥ ದ್ವಿಚಕ್ರ ವಾಹನ ಇರ್ಬೋದು, ಕಾರ್ಗಳಾಗ್ಬೋದು, ಈ ಒಂದು ಗುಂಡಿ ಒಳಗೆ ನೇರವಾಗಿ ಇಳಿದಂಥ ಸಂದರ್ಭದಲ್ಲಿ ಅಪಘಾತಕ್ಕೆ ಈಡಾಗುವಂಥ ಸಾಧ್ಯತೆ ಇದೆ. ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟಾಗ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಏನು ತುಮಕೂರು ಸ್ಮಾರ್ಟ್ ಸಿಟಿಯಾಗಿ ನೂರಾರು ಕೋಟಿ ಖರ್ಚನ್ನು ಮಾಡ್ತಾ ಇದೆ, ಆ ಒಂದು ಬೃಹತ್ ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾ ಇದೆ, ಗ್ರಂಥಾಲಯ ಈ ಥರದ ಒಂದಷ್ಟು ದೊಡ್ಡ ದೊಡ್ಡ ಕಟ್ಟಡಗಳನ್ನ ನಿರ್ಮಾಣ ಮಾಡೋದ್ರಲ್ಲಿ ಮುಳುಗಿರುವಂಥ ಮಹಾನಗರ ಪಾಲಿಕೆ ಜನರಿಗೆ ಬೇಕಾಗಿರುವಂಥ ಮೂಲಭೂತವಾಗಿ ಬೇಕಾಗಿರುವಂಥ ರಸ್ತೆ ಅಭಿವೃದ್ಧಿಯನ್ನೇ ಮರ್ತಿದೆ. ರಸ್ತೆ ಅಭಿವೃದ್ಧಿ ಇಲ್ಲದ ಪರಿಣಾಮ ಇವತ್ತು ಸಾಕಷ್ಟು ಜನ ಹೈರಾಣ ಆಗ್ತಾ ಇದ್ದಾರೆ. ಇದು ತುಮಕೂರು ನಗರದ ಸಿದ್ಧಗಂಗಾ ಆಸ್ಪತ್ರೆ ಪಕ್ಕದ ಏನು ರಸ್ತೆಯ ಒಂದರ ಕಥೆಯಲ್ಲ, ಇಡೀ ತುಮಕೂರು ಸ್ಮಾರ್ಟ್ ಸಿಟಿ ನೀವೆಲ್ಲೇ ಹೋಗಿ ಎಲ್ಲ ರಸ್ತೆಯಲ್ಲೂ ಕೂಡ ಇದೇ ಸಮಸ್ಯೆ ಆಗ್ತಾ ಇದೆ. ಒಂದು ಕಡೆ ಕಸದ ಸಮಸ್ಯೆ ತಾಂಡವಾಡ್ತಾ ಇದ್ರೆ, ಇನ್ನೊಂದು ಕಡೆ ಶೌಚಾಲಯದ ಸಮಸ್ಯೆ ತಾಂಡವಾಡ್ತಾ ಇದೆ. ಇದರ ಜೊತೆಗೆ ಏನು ತುಮಕೂರು ಸ್ಮಾರ್ಟ್ ಸಿಟಿ ನಗರದ ರಸ್ತೆಗಳಲ್ಲಿ ಮಧ್ಯಭಾಗದಲ್ಲಿ ಆ ಅಪಘಾತಕ್ಕೆ ಒಂದಷ್ಟು ಆಹ್ವಾನ ನೀಡ್ತಾ ಇದ್ದಾವೆ ಆ UGD ಒಂದು ಪಿಟ್ ಗುಂಡಿಗಳು. ಹೀಗಾಗಿ ಆ ಒಂದು ಚೇಂಬರ್ಗಳನ್ನ ಬದಲಾವಣೆ ಮಾಡಬೇಕು, ಇಲ್ಲಾಂದರೆ ಆ ಚೇಂಬರ್ಗಳನ್ನ ಸಮರ್ಪಕವಾಗಿ ಮುಚ್ಚುವಂಥ ಕೆಲಸ ಆಗಬೇಕು. ಅದಾಗ್ತಾ ಇಲ್ಲ. ಅಧಿಕಾರಿಗಳ ಎಡವಟ್ಟು, ಮಹಾನಗರ ಪಾಲಿಕೆ ಎಡವಟ್ಟಿಂದ ಅಮಾಯಕ ಪ್ರಾಣಗಳು ಬಲಿಯಾಗುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರುವಂಥದ್ದು. ಇದಕ್ಕೆ ಮುಕ್ತಿಯನ್ನು ಕೊಡಬೇಕು ಅಂತೇಳಿ ಸಾರ್ವಜನಿಕರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇದು ಪ್ರಗತಿ ಟಿವಿಯ ಒಂದು ರಿಯಾಲಿಟಿ ಚೆಕ್ ಆಗ್ತಾ ಇದೆ. ನೀವು ಪ್ರಗತಿ ಟಿವಿ ವಾಹನ ಯಾವ ರೀತಿ ಇಳೀತು ಅಂತ ನೀವು ನೋಡಿದ್ವಿ. ಒಂದು ವೇಳೆ ಮಳೆಗಾಲ ಬಂದಂಥ ಸಂದರ್ಭದಲ್ಲಿ ಆ ನೀರು ನಿಂತಿರುತ್ತೆ, ಆ ಸಂದರ್ಭದಲ್ಲಿ ಅಲ್ಲಿ ಗುಂಡಿ ಇದೆಯೋ ಇಲ್ಲ ಅನ್ನೋದು ಗೊತ್ತಾಗಲ್ಲ. ಹೀಗಾಗಿ ಅಂಥ ಸಂದರ್ಭದಲ್ಲಿ ಅಪಘಾತ ಆಹ್ವಾನ ಆಗೋದಂತೂ, ಅಪಘಾತ ಆಗೋದಂತೂ ಖಂಡಿತ. ಹೀಗಾಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಈ ಒಂದು ಎಡವಟ್ಟಿಗೆ ಅಮಾಯಕ ಜೀವಗಳು ಬಲಿಯಾಗೋದು ಬೇಡ, ಈ ತಕ್ಷಣವೇ ಎಚ್ಚೆತ್ಕೊಳ್ಬೇಕು. ಮಳೆಗಾಲ ಆರಂಭವಾಗಿರುವಂಥ ಬೆನ್ನಲ್ಲೇ ಏನು ಎಲ್ಲೆಲ್ಲಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಈ ಏನು UGD pit ಗುಂಡಿ, UGD ಗುಂಡಿಗಳಿದೆ, ಅವುಗಳನ್ನ ಸಮರ್ಪಕವಾಗಿ ಮುಚ್ಚಬೇಕು ಅನ್ನೋದು ಕೂಡ ಪ್ರಗತಿ ಟಿವಿಯ ಕಳಕಳಿ ಆಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ಗಿರೀಶ್, Pragathi TV, Tumakuru.